ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ ಆ ಒಂದೇ ಒಂದು ಸ್ಟೇಟ್ಮೆಂಟ್. ಆ ಹೇಳಿಕೆ ಏನು ಹಾಗಾದ್ರೆ? ಯಾರು ಕೊಟ್ಟರು ಆ ಹೇಳಿಕೆ? ಬೆಂಗಳೂರಿನಲ್ಲಿ Congress ನಾಯಕನಿಂದ ಬಿಗ್ ಬಾಂಬ್ ಒಂದು ಸಿಡಿತಿರುವಂತದ್ದು. ಎಸ್, ಇದು ನಿಜಕ್ಕೂ ಕೂಡ ಎಲ್ಲರನ್ನ ಒಂದು ಕ್ಷಣ ದಂಗಾಗಿಸುತ್ತೆ. ರಾಜಕೀಯ ಪಡಸಾಲೆಯಲ್ಲಿ ಸ್ಫೋಟಕ ಹೇಳಿಕೆಯ ಸಂಚಲನ ಶುರುವಾಗಿರುವಂತದ್ದು. ಶ್ರೀರಾಮ ಪ್ರತಿಷ್ಠಾಪನೆಗೆ ಕೌಂಟ್ ಡೌನ್ ಶುರುವಾಗಿದೆ. ಇದೇ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಆ Congress ನಾಯಕ. ಎಸ್, ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ Congress ನ ನಾಯಕ. ಶ್ರೀರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲೇ ಇದೆಂತ ಹೇಳಿಕೆಯನ್ನ ಕೊಟ್ಬಿಟ್ರು ಅನ್ನುವಂತಹ ಕನ್ಫ್ಯೂಷನ್, ಭಯ, ಆತಂಕ ಶುರುವಾಗಿದೆ. ಅಯೋಧ್ಯೆಗೆ ಹೋಗುವವರಿಗೆ ಸರ್ಕಾರ ರಕ್ಷಣೆಯನ್ನ ನೀಡಬೇಕು. ಹಾಗಾದ್ರೆ ಏನಾಯ್ತು? ಯಾಕೆ ರಕ್ಷಣೆಯನ್ನ ನೀಡಬೇಕು? ಬಹುಕಾಲದ ಬಹು ವರ್ಷಗಳ ಕನಸು ನನಸಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸರ್ಕಾರ ರಕ್ಷಣೆಯನ್ನ ನೀಡಬೇಕು. 2002ರಲ್ಲಿ ಏನಾಯ್ತಲ್ಲ, ಗೋಧ್ರಾ ರೈಲು ಹತ್ಯಾಕಾಂಡ, ಗೋಧ್ರಾ ದುರಂತದ ರೀತಿ ಮತ್ತೆ ಏನಾದ್ರೂ ಆಗಬಹುದು ಅಂತೆ. ಇದು ಅಯೋಧ್ಯೆಗೆ ಹೋಗುವವರಿಗೆ ಸರ್ಕಾರವೇ ರಕ್ಷಣೆಯನ್ನ ನೀಡಬೇಕು. Congress ನಾಯಕ BK Hariprasad ಪ್ರಚೋದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮದ ಕುರಿತು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಇದೊಂದು ರಾಜಕೀಯ ಕಾರ್ಯಕ್ರಮ ಆಗ್ತಾ ಇದೆ. ಧಾರ್ಮಿಕ ಕಾರ್ಯಕ್ರಮ ಆಗಿದ್ರೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ. ಧಾರ್ಮಿಕ ಕಾರ್ಯಕ್ರಮ ಆಗಿದ್ರೆ ಧಾರ್ಮಿಕ ಮುಖಂಡರು ಭಾಗಿ ಆಗ್ತಾ ಇದ್ವಿ. ಗೋಧ್ರಾ ದುರಂತದ ಘಟನೆ, ಆ ದುರಂತವೇ ಸಂಭವಿಸಬಹುದು. ಹಾಗಾಗಿ ಎಲ್ಲರೂ ಕೂಡ ಹುಷಾರಾಗಿರಿ ಅನ್ನುವಂತಹ ಪ್ರಚೋದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ BK Hariprasad ಅವರು. ಈಗಾಗಲೇ ನಾವು ಗಮನಿಸಿದ್ದೀವಿ. ಇನ್ನೊಂದು ಕಡೆ ಶಿವಸೇನೆಯ ಮುಖ್ಯಸ್ಥರು ಆದಂತಹ ಉದ್ಧವ್ ಠಾಕ್ರೆ ಕೂಡ ಇದೇ ರೀತಿಯಾದಂತಹ ಪ್ರಚೋದಾತ್ಮಕ ಹೇಳಿಕೆಯನ್ನ ಕೊಟ್ಟರು. ಅದಾದ ನಂತರ BK Hariprasad ಏನ್ ಮಾತಾಡಿದ್ದಾರೆ ಕೇಳ್ತಾ ಹೋಗೋದಾದ್ರೆ,
ಹೇಳಿ ಸುಪ್ರೀಂ ಕೋರ್ಟಲ್ಲಿ ಇರ್ತಕ್ಕಂಥ ತನ್ನ ಅಲ್ಲಿ ಏನು ಆರ್ಗ್ಯುಮೆಂಟ್ಸ್ ಆಗಿತ್ತು ಅದನ್ನು ನೋಡಿದಾಗ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಇದು ರಾಜಕೀಯ ಪ್ರೇರಿತವಾದಂಥ ಈ ಒಂದು ಆಂದೋಲನ ಅಂತಲೂ ಹೇಳೋಕ್ಕಾಗೋದಿಲ್ಲ. ಒಂದು ಪೂಜಾ ಸ್ಥಳವನ್ನು ಧ್ವಂಸ ಮಾಡಿ ಇನ್ನೊಂದು ಕಟ್ತಕ್ಕಂಥದ್ದು ಯಾವುದೇ ಇತಿಹಾಸದಲ್ಲಿ ಇಲ್ಲ. ಆದ್ದರಿಂದ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಆದ್ದರಿಂದ ಉನ್ಮಾದವನ್ನು ಮಾಡೋದು ಒಳ್ಳೆಯದಲ್ಲ. Karnataka ರಾಜ್ಯದಲ್ಲಿ ಸರ್ಕಾರ ಎಲ್ಲ ರೀತಿಯ ಕಟ್ಟೆಚ್ಚರಗಳನ್ನು ಸಹ ವಹಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ, ಗುಜರಾತಲ್ಲಿ ಇದೇ ಸಂದರ್ಭದಲ್ಲಿ ಕರ್ಸೇವಕರ ದಹನ ನಡೆದಿತ್ತು ಗೋಧ್ರಾದಲ್ಲಿ. ಅದೇ ರೀತಿಯ ಒಂದು ರೀತಿಯ ಒಂದು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. Karnataka ರಾಜ್ಯದಲ್ಲಿ ಯಾವುದೇ ರೀತಿಯ ಅಹಿತಕರವಾದ ಘಟನೆ ನಡಲಿಕ್ಕೆ ಅವಕಾಶ ಕೊಡಬಾರ್ದು. ಯಾರ್ಯಾರು ಅಯೋಧ್ಯೆಗೆ ಹೋಗ್ತಾರೆ ಅವ್ರಿಗೆ ಹೋಗ್ಲಿಕ್ಕೆ ಎಲ್ಲ ರೀತಿಯ ಬಂದೋಬಸ್ತನ್ನು ಮಾಡಿಕೊಡ್ಬೇಕಾಗತ್ತೆ. ಇಲ್ಲಾಂದರೆ ನಾವು ಮತ್ತೊಂದು ಗೋಧ್ರಾನ Karnataka ದಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ.
ಅಂತ ಅನ್ಸುತ್ತೆ ಸರ್, ಅಥವಾ ಆ ಥರದ ವಾತಾವರಣ
ಸಂಪೂರ್ಣವಾಗಿ ನಾನು ಮಾಹಿತಿ ಜೊತೆ ಕೊಡಬಹುದು. ಕೆಲವು ಸಂಘಟನೆಗಳ ಪ್ರಮುಖರು ಕೆಲವು ರಾಜ್ಯಗಳಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಏನು ಪ್ರೇರೇಪಣೆ ಮಾಡಿದ್ದಾರೆ, ಪ್ರಚೋದನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾನು ಅದನ್ನು ಬಹಿರಂಗವಾಗಿ ಹೇಳಲಿಕ್ಕಾಗೋದಿಲ್ಲ. ಮಾಡ್ತಾ ಇದ್ದಾರೆ, ಪ್ರಚೋದನಕಾರಿಯಾದ ಕೆಲಸಗಳಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಇದನ್ನು ನಿಲ್ಲಿಸಬೇಕು.
ನಮ್ಮ ರಾಜ್ಯದಲ್ಲೂ ಆಗ್ತಾ ಇದೆ ಸರ್.
ಎಲ್ಲ ರಾಜ್ಯದಲ್ಲೂ ಆಗಿದೆ. ಮೊನ್ನೆ ಒಡಿಸ್ಸಾದಲ್ಲಿ ಮೀಟಿಂಗ್ ಆಗಿದೆ 3 ದಿವಸದಲ್ಲಿ. ನೀವೇ ಸ್ವಲ್ಪ ಯಾರಾದರೂ ಇದ್ದರೆ ತಿಳ್ಕೊಳ್ಳಿ. ಅದು ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳನ್ನ ಕಾರ್ಯಕರ್ತ ಕರೆದು ಮಾತಾಡಿದ್ದಾರೆ. ಯಾರು ಮಾತಾಡಿದೆ ಅಂತ ವಿಚಾರಿಸ್ಕೊಳ್ಳಿ. ಆಮೇಲೆ ಬಂದು ನಾನು ಕೇಳಿ ನಾನು ಹೇಳ್ತೀನಿ ಅವ್ರು ಏನು ಹೇಳಿದ್ದಾರೆ ಅಂತ. ಅಲ್ಲ, ಹೋರಾಟ ಅನ್ನೋದು ಏನು ಬಂತು ಹೇಳಿ.
ಅಲ್ಲ, ಅವ್ರ ಲೆಕ್ಕದಲ್ಲಿ.
Supreme court
S, BK Hariprasad ಅವರ ಹೇಳಿಕೆಯನ್ನ ಗಮನಿಸ್ತಾ ಇದ್ದೀರಾ. ನಿಜಕ್ಕೂ ಕೂಡ ಎಲ್ಲರಲ್ಲೂ ಒಂದು ಕ್ಷಣ ಆತಂಕ ಮೂಡಿಸುವಂತಹ ಪ್ರಚೋದಾತ್ಮಕ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. Karnataka ದಲ್ಲಿ ಗೋದ್ರಾ ರೀತಿ ದುರಂತಕ್ಕೆ ಹುನ್ನಾರ ನಡೀತಾ ಇದೆ, ಅದಕ್ಕೆ ನನ್ಗೆ ಕಂಪ್ಲೀಟ್ ಮಾಹಿತಿ ಕೂಡ ಸಿಕ್ಬಿಟ್ಟಿದೆ. ಕಿಚ್ಚು ಹಚ್ಚಿದ್ದಾರೆ ಈಗ BK Prasad ಅವರು. ಈ ರೀತಿಯಾದಂತಹ ವಿವಾದಾತ್ಮಕ ಪ್ರಚೋದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಇವ್ರಿಗೆ ಏನು ಮಾಹಿತಿ ಸಿಕ್ಕದೆ ಅಂತಂದ್ರಲ್ಲ, ಎಲ್ಲಿಂದ ಮಾಹಿತಿ ಸಿಕ್ತು, ಯಾರು ಕೊಟ್ರು ಈ ಮಾಹಿತಿಯನ್ನ? ಹಾಗಾದ್ರೆ ಆ ಮಾಹಿತಿ ಸಿಕ್ಕರು ಕೂಡ ಯಾಕೆ ಇವರು ಅದನ್ನ ಬಿಡುಗಡೆಗೊಳಿಸ್ತಾ ಇಲ್ಲ, ಆ ಮಾತುಗಳನ್ನ ಕಂಪ್ಲೀಟ್ ಮಾಡ್ತಾ ಇಲ್ಲ? ಎಲ್ಲ ಆದ್ಮೇಲೆ ಉತ್ತರ ಕೊಡೋದಕ್ಕೆ ಇವರೇ ಬೇಕಾ ಅನ್ನುವಂತಹ ಪ್ರಶ್ನೆಯು ಕೂಡ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಅಯೋಧ್ಯೆ ಉದ್ಘಾಟನೆ ಕಾರ್ಯಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ Karnataka ದಲ್ಲಿ ಗೋದ್ರಾ ರೀತಿ ದುರಂತ ಸಂಭವಿಸಬಹುದು ಅನ್ನುವಂತಹ ಮೂಲಕ ಹೊಸ ವಿವಾದಕ್ಕೆ MLC BK Hariprasad ಅವರು ನಾಂದಿಯನ್ನ ಹಾಡಿದ್ದಾರೆ. ಅಯೋಧ್ಯೆ ಉದ್ಘಾಟನೆ ಕಾರ್ಯಕ್ರಮ ಜನವರಿ 22ನೇ ತಾರೀಕು ಎಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ದಾರೆ. ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಗೆ ಒಂದು ಕಡೆ ಕೌಂಟ್ ಡೌನ್ ಶುರುವಾಗ್ತಾ ಇದ್ರೆ, ಇತ್ತ BK Hariprasad ಇಂತಹ ಸ್ಫೋಟಕ ಹೇಳಿಕೆಯನ್ನ ಕೊಟ್ಬಿಟ್ರು ಅನ್ನುವಂತಹ ಆತಂಕವೂ ಕೂಡ ಶುರುವಾಗಿದೆ. ಇದೊಂದು ರಾಜಕೀಯ ಕಾರ್ಯಕ್ರಮ ಅಂತ BK Hariprasad ಅವರು ಹೇಳ್ತಾ ಇದ್ದಾರೆ. ಇಡೀ ದೇಶನೇ ಎದುರು ನೋಡ್ತಾ ಇರುವಂತಹ ದಿನ ಅಂತಂದ್ರೆ ಅದು ಜನವರಿ 22, ಶ್ರೀರಾಮ ಲಲ್ಲನ ಪ್ರಾಣ ಪ್ರತಿಷ್ಠಾಪನೆ ಆಗುವಂತಹ ಸುದಿನ. ಅದು ರಾಜಕೀಯ ಪ್ರೇರಿತ ಅಂತೆ BK Hariprasad ಅವರೇ ಹೇಳಿಕೆಯನ್ನು ಕೊಡ್ತಿದ್ದಾರೆ. ಇದನ್ನ ಉದ್ಘಾಟನೆ ಮಾಡ್ತಾ ಇರೋದು ವಿಶ್ವಗುರು ಮತ್ತು ಅಮಿತ್ ಶಾ ಅವರು. ಇದು ಕೂಡ ರಾಜಕೀಯ ಪ್ರೇರಿತ ಅಂತೆ. ಈ ವಿಶ್ವಗುರು ಅಮಿತ್ ಶಾ ಅವರ ಜಾತಿ ಏನು ಅಂತ ಪ್ರಶ್ನೆ ಮಾಡಿದ್ರು. ಇಲ್ಲೂ ಕೂಡ ಜಾತಿ ಬಗ್ಗೆ ಪ್ರಶ್ನೆಯನ್ನ ಮಾಡಿದ್ದಾರೆ. ರಾಮ ಮಂದಿರ ಉದ್ಘಾಟನೆ ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಇದು ರಾಜಕೀಯ ಪ್ರೇರಿತ ಅಷ್ಟೇ ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯ ರಾಜಕೀಯದಲ್ಲಿ ಸಂಚಲನದ ಹೇಳಿಕೆಯನ್ನ ಕೊಟ್ಟಿದ್ದಾರೆ BK Hariprasad ಅವರು. ಒಟ್ಟಾರೆಯಾಗಿ ರಣರಂಗದಲ್ಲಿ ಒಂಟಿ ಸೇನಾನಿಯಾಗಿದ್ದಂತಹ ಹರಿಪ್ರಸಾದ್ ಅವರು BJP ನಾಯಕರ ವಿರುದ್ಧ ಹರಿಹಾಯೋದು ಅಲ್ಲದೆ ಈಗ ನೇರವಾಗಿ ಏನು ಅಯೋಧ್ಯೆಗೆ ಹೋಗುವವರಿಗೆ ರಕ್ಷಣೆ ನೀಡಬೇಕು ಅನ್ನುವಂತಹ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, ಹೋರಾಟ ಅನ್ನೋದು ಏನು ಬಂತು ಹೇಳಿ.
ಅಲ್ಲ, ಅವ್ರ ಲೆಕ್ಕದಲ್ಲಿ.
ಸುಪ್ರೀಂ ಕೋರ್ಟಲ್ಲಿ ಇರ್ತಕ್ಕಂಥ ಅಲ್ಲಿ ಏನು ಆರ್ಗ್ಯುಮೆಂಟ್ಸ್ ಆಗಿತ್ತು, ಅದನ್ನು ನೋಡಿದಾಗ ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇದು ರಾಜಕೀಯ ಪ್ರೇರಿತವಾದಂಥ ಈ ಒಂದು ಆಂದೋಲನ ಅಂತಲೂ ಹೇಳೋಕ್ಕಾಗೋದಿಲ್ಲ. ಒಂದು ಪೂಜಾ ಸ್ಥಳವನ್ನು ಧ್ವಂಸ ಮಾಡಿ ಇನ್ನೊಂದು ಕಟ್ತಕ್ಕಂಥದ್ದು ಯಾವುದೇ ಇತಿಹಾಸದಲ್ಲಿ ಇಲ್ಲ. ಆದ್ದರಿಂದ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ. ಆದ್ದರಿಂದ ಉನ್ಮಾದವನ್ನು ಮಾಡೋದು ಒಳ್ಳೆಯದಲ್ಲ. Karnataka ರಾಜ್ಯದಲ್ಲಿ ಸರ್ಕಾರ ಎಲ್ಲ ರೀತಿಯ ಕಟ್ಟೆಚ್ಚರಗಳನ್ನು ಸಹ ವಹಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ, ಗುಜರಾತಲ್ಲಿ ಇದೇ ಸಂದರ್ಭದಲ್ಲಿ ಕರ್ಸೇವಕರ ದಹನ ನಡೆದಿತ್ತು ಗೋಧ್ರಾದಲ್ಲಿ. ಅದೇ ರೀತಿಯ ಒಂದು ರೀತಿಯ ಒಂದು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. Karnataka ರಾಜ್ಯದಲ್ಲಿ ಯಾವುದೇ ರೀತಿಯ ಅಹಿತಕರವಾದ ಘಟನೆ ನಡಲಿಕ್ಕೆ ಅವಕಾಶ ಕೊಡಬಾರ್ದು. ಯಾರ್ಯಾರು ಅಯೋಧ್ಯೆಗೆ ಹೋಗ್ತಾರೆ ಅವ್ರಿಗೆ ಹೋಗ್ಲಿಕ್ಕೆ ಎಲ್ಲ ರೀತಿಯ ಬಂದೋಬಸ್ತನ್ನು ಮಾಡಿಕೊಡ್ಬೇಕಾಗತ್ತೆ. ಇಲ್ಲಾಂದರೆ ನಾವು ಮತ್ತೊಂದು ಗೋಧ್ರಾನ Karnataka ದಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ.
ಆ ಥರದ ಸ್ಥಿತಿ ಇದೆ ಅಂತ ಅನ್ಸುತ್ತೆ ಸರ್, ಅಥವಾ ಆ ಥರದ ವಾತಾವರಣ
ಸಂಪೂರ್ಣವಾಗಿ ನಾನು ಮಾಹಿತಿ ಜೊತೆ ಕೊಡಬಹುದು. ಕೆಲವು ಸಂಘಟನೆಗಳ ಪ್ರಮುಖರು ಕೆಲವು ರಾಜ್ಯಗಳಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಏನು ಪ್ರೇರೇಪಣೆ ಮಾಡಿದ್ದಾರೆ, ಪ್ರಚೋದನೆ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾನು ಅದನ್ನು ಬಹಿರಂಗವಾಗಿ ಹೇಳಲಿಕ್ಕಾಗೋದಿಲ್ಲ. ಮಾಡ್ತಾ ಇದ್ದಾರೆ, ಪ್ರಚೋದನಕಾರಿಯಾದ ಕೆಲಸಗಳಿಗೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ. ಇದನ್ನು ನಿಲ್ಲಿಸಬೇಕು.
ನಮ್ಮ ರಾಜ್ಯದಲ್ಲೂ ಆಗ್ತಾ ಇದೆ ಸರ್.
ಎಲ್ಲ ರಾಜ್ಯದಲ್ಲೂ ಆಗಿದೆ. ಮೊನ್ನೆ ಒಡಿಸ್ಸಾದಲ್ಲಿ ಮೀಟಿಂಗ್ ಆಗಿದೆ 3 ದಿವಸದಲ್ಲಿ. ನೀವೇ ಸ್ವಲ್ಪ ಯಾರಾದರೂ ಇದ್ದರೆ ತಿಳ್ಕೊಳ್ಳಿ. ಅದು ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿಗಳನ್ನ ಕಾರ್ಯಕರ್ತ ಕರೆದು ಮಾತಾಡಿದ್ದಾರೆ. ಯಾರು ಮಾತಾಡಿದೆ ಅಂತ ವಿಚಾರಿಸ್ಕೊಳ್ಳಿ. ಆಮೇಲೆ ಬಂದು ನಾನು ಕೇಳಿ ನಾನು ಹೇಳ್ತೀನಿ ಅವ್ರು ಏನು ಹೇಳಿದ್ದಾರೆ ಅಂತ. ಅಲ್ಲ, ಹೋರಾಟ ಅನ್ನೋದು ಏನು ಬಂತು ಹೇಳಿ.
ಒಟ್ಟಾರೆಯಾಗಿ ರಣರಂಗದಲ್ಲಿ ಒಂಟಿ ಸೇನಾನಿಯಾಗಿದ್ದಂತಹ ಹರಿಪ್ರಸಾದ್ ಅವರು ಈಗ ಒಂದು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಸ್ಫೋಟಕ ಹೇಳಿಕೆಯ ಬಗ್ಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗಾರ್ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. ಎಸ್ ಬಸವರಾಜ್, ಈಗಾಗಲೇ ಗಮನಿಸ್ತಾ ಇದ್ದೀವಿ, BK Hariprasad ಅವರು ಪ್ರಚೋದಾತ್ಮಕ ಹೇಳಿಕೆಯನ್ನ ಕೊಟ್ಬಿಟ್ರು. ಹೆಂಗ್ ಕೊಟ್ರು, ಹೆಂಗ್ ಸಾಧ್ಯ? ಯಾಕಂತಂದ್ರೆ ಅವರಿಗೆ ಮಾಹಿತಿ ಇದೆಯಂತೆ, ಗೋದ್ರಾ ರೀತಿ ದುರಂತಕ್ಕೆ ಹುನ್ನಾರ ನಡೀತಾ ಇದೆ, ಆದ್ರೂ ಕೂಡ ಬಹಿರಂಗವಾಗಿ ಹೇಳೋದಕ್ಕೆ ಆಗೋದಿಲ್ಲ ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಏನಿದೆ ಹೆಚ್ಚಿನ ಅಪ್ಡೇಟ್ಸ್ ಅಂತ?
ಚಂದ್ರಕಲಾ, ಈಗಾಗಲೇ ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಇಡೀ ದೇಶಾದ್ಯಂತ ಆಗಿರ್ಬೋದು ಮತ್ತೆ ನಮ್ಮ ರಾಜ್ಯದಲ್ಲೂ ಕೂಡ ಸಾಕಷ್ಟು ಜನಸಂಖ್ಯೆಯಲ್ಲೂ ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ಹೋಗುವಂತ ಎಲ್ಲ ತಯಾರಿಗಳು ಕೂಡ ಇರುವಂತದ್ದು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಏನು Congress ಪಕ್ಷದ ಹಿರಿಯ ನಾಯಕರು ಆಗಿರುವಂತ ಮತ್ತೆ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ BK Hariprasad ಅವರು ಒಂದು ಸ್ಫೋಟಕ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಈಗಾಗಲೇ ಅಯೋಧ್ಯೆಗೆ ಏನು ಹೋಗ್ತಾ ಇದ್ದಾರೆ ಅವರಿಗೆ ರಾಜ್ಯ ಸರ್ಕಾರ ಒಂದು ರಕ್ಷಣೆ ಕೊಡಬೇಕು ಅನ್ನುವಂತ, ಮತ್ತೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಸರ್ಕಾರ ಒಂದು ಕೇಂದ್ರ ಸರ್ಕಾರ ಆಗಿರ್ಬೋದು, ಸರ್ಕಾರ ಒಂದು ಏನು ಅಯೋಧ್ಯೆಗೆ ಹೋಗುವಂತ ಜನರಿಗೆ ಒಂದು ರಕ್ಷಣೆ ಕೊಡುವಂತ ಒಂದು ಕೆಲಸ ಮಾಡಬೇಕು ಅನ್ನುವಂತ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಈ ಒಂದು ಹೇಳಿಕೆ ನೋಡೋದಾದ್ರೆ ಏನು ಹಿಂದೆ ನಡೆದಿರ್ತಕ್ಕಂತ ಏನು ಗುಜರಾತ್ನ ಒಂದು ಗೋಧ್ರಾದಲ್ಲಿ ನಡೆದಿರ್ತಕ್ಕಂತ ಒಂದು ಘಟನೆ ಏನಿದೆ, ಈ ಘಟನೆ ಮತ್ತೆ ಮರುಕಳಿಸುವಂತ ಸಾಧ್ಯತೆ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಸಭೆಗಳು ಬೇರೆ ಬೇರೆ ರಾಜ್ಯದಲ್ಲಿ ಆಗಿದಾವೆ. ಅದನ್ನು ನಡೆಸಿರುವಂತವರು BJP ಯ ಕೆಲವು ಸಂಘಟನೆಯ ಮುಖಂಡರು ಅದನ್ನ ಆ ಒಂದು ಸಭೆಯನ್ನು ನಡೆಸಿದ್ದಾರೆ. ಹಾಗಾಗಿ ಅಂತ ಒಂದು ಅಹಿತಕರ ಘಟನೆ ನಡೆಯುವಂತ ಎಲ್ಲಾ ಮುನ್ಸೂಚನೆಗಳಿದ್ದಾವೆ, ಆ ಒಂದು ಮಾಹಿತಿ ಕೂಡ ಇದೆ. ಆದ್ರೆ ಅದನ್ನ ಈಗಲೇ ನಾನು ಬಹಿರಂಗ ಹೇಳೋದಿಲ್ಲ, ಅದನ್ನ ಬೇಕಾದ್ರೆ ನೀವೇ ತಿಳಿದುಕೊಂಡು ಬನ್ನಿ ಅನ್ನುವಂತ ಒಂದು ವಿವಾದಾತ್ಮಕ ಮತ್ತೆ ಒಂದಿಷ್ಟು ಸ್ಫೋಟಕವಾಗಿರುವಂತಹ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ಹಾಗಾಗಿ ಈ ಒಂದು ಅಂತ ಒಂದು ಗಲಭೆ ಘಟನೆ ಅಂತದಕ್ಕೆಲ್ಲ ಏನಾದ್ರೂ ಸಿದ್ಧತೆ ನಡೀತಾ ಇದೆಯಾ, ಅಥವಾ ಒಂದು ಏನು ಸಂಘಟನೆ ಒಂದು BJP ಯ ನಾಯಕರು ಈ ರೀತಿಯಾಗಿರ್ತಕ್ಕಂಥ ಒಂದು ಸಭೆ ಮಾಡಿದ್ದಾರೆ ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಈಗಾಗಲೇ BK Hariprasad ಅವರು ತಿಳಿಸಿರುವಂತದ್ದು. ಹಾಗಾಗಿ ಈಗಾಗಲೇ ಅಯೋಧ್ಯೆಗೆ ಸಾಕಷ್ಟು ಜನಸಂಖ್ಯೆಯಲ್ಲಿ ಜನರು ಕೂಡ ಹೋಗುವಂತ ತಯಾರಿ ಕೂಡ ನಡೆಸಿದ್ದಾರೆ, ಸಾಕಷ್ಟು ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ BK Hariprasad ಅವರು ಈ ಒಂದು ಹೇಳಿಕೆ ಸಾಕಷ್ಟು ಒಂದ್ ಕಡೆ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಕೂಡ ಮೂಡಿಸ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ರಾಮ ಮಂದಿರ ಹೋಗುವಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಅಹಿತಕರ ಘಟನೆ ನಡೀಬಹುದಾ ಅಥವಾ ಗಲಭೆ ಪ್ರಕರಣಗಳು ಆಗ್ಬೋದಾ ಅನ್ನುವಂತ ಎಲ್ಲದಕ್ಕೂ ಕೂಡ ಒಂದು ಪ್ರಶ್ನೆ ಕೂಡ ಮೂಡ್ತಾ ಇದೆ ಚಂದ್ರಕಲಾ.
ಭೂಮಿಗೆ ಭೇಟಿ ನೀಡಬೇಕು ಅಂತ ಈಗಾಗಲೇ ಲಕ್ಷಾಂತರ ಕೋಟ್ಯಾಂತರ ಜನರು ಒಂದು ರೀತಿಯಾದಂತಹ ಕನಸನ್ನ ಕಾಣ್ತಾ ಇದ್ದಾರೆ. ಈಗ ಶ್ರೀರಾಮನ ದರ್ಶನ ಭಾಗ್ಯವನ್ನ ಪಡಿಬೇಕು ಅಂತ ಒಂದ್ ಕಡೆ ಅನ್ಕೊಳ್ತಿದ್ದಾರೆ. BK Hariprasad ಅವರು ಹಿಂಗೆ ಹೇಳಿಕೆ ಕೊಟ್ಬಿಟ್ರೆ ಒಂದ್ ರೀತಿಯಾದಂತಹ ಆತಂಕ ಸೃಷ್ಟಿ ಆಗಲ್ವಾ, ನಿರ್ಮಾಣ ಆಗೋದಿಲ್ವಾ ಅಂತ?
ಖಂಡಿತವಾಗ್ಲೂ ಚಂದ್ರಕಲಾ, ಈಗಾಗಲೇ ಏನು ಈ ಒಂದು ಅಯೋಧ್ಯೆ ಮಂದಿರ ಉದ್ಘಾಟನೆಗೆ Congress ಪಕ್ಷದ ನಾಯಕರು ಹೋಗ್ತಾರ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮಾತನಾಡಿ, ಈಗಾಗಲೇ ಅದು ರಾಜಕೀಯ ಕಾರ್ಯಕ್ರಮ, ಅದು ಧರ್ಮದ ಕಾರ್ಯಕ್ರಮ ಅಲ್ಲ. ಧರ್ಮದ ಏನಾದ್ರೂ ನಮ್ಮ ಹಿಂದೂ ಧರ್ಮ ಅಂತಂದ್ರೆ ನನಗೆ ಶಂಕರಾಚಾರ್ಯರು ಇವರೆಲ್ಲರೂ ಕೂಡ ಮೂಲ. ಹಾಗಾಗಿ ಅವರು ಆ ತರ ಗುರುಗಳೇನಾದ್ರೂ ಅಲ್ಲಿ ಮಂದಿರವನ್ನ ಉದ್ಘಾಟನೆ ಮಾಡ್ತಾ ಇದ್ರೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ. ಆದ್ರೆ ಇದು ರಾಜಕೀಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಹಾಗಾಗಿ ಈ ಒಂದು ರಾಜಕೀಯ ಕಾರ್ಯಕ್ರಮಕ್ಕೆ ಹೋಗುವಂತ ಏನ್ ಜನ ಇದ್ದಾರೆ, ಏನು ಸಾರ್ವಜನಿಕರಿದ್ದಾರೆ, ಅವ್ರೆಲ್ಲರಿಗೂ ಕೂಡ ಒಂದು ಸರ್ಕಾರ ರಕ್ಷಣೆ ಕೊಡಬೇಕು ಅನ್ನುವಂತ ಒಂದು ಹೇಳಿಕೆ ನೀವು ಹೇಳಿದಾಗೆ ಎಲ್ಲೋ ಒಂದ್ ಕಡೆ ಆತಂಕ ಉಂಟು ಮಾಡುತ್ತೆ. ಯಾಕಂತಂದ್ರೆ ಏನಾದ್ರೂ ಒಂದು ಅಹಿತಕರ ಘಟನೆ ನಡೀಬಹುದಾ, ಅದಕ್ಕೆ ಏನಾದ್ರೂ ತಯಾರಿ ನಡೀತಿದೆ. ಯಾಕಂತಂದ್ರೆ ಹಿರಿಯ ನಾಯಕರು Congress ಪಕ್ಷದ ಮತ್ತೆ ಕೇಂದ್ರದಲ್ಲಿ ಕೂಡ ಅಂದ್ರೆ ದೆಹಲಿಯ ಮಟ್ಟದಲ್ಲಿ ಕೂಡ ರಾಜಕಾರಣ ಮಾಡ್ತಕ್ಕಂತ ವ್ಯಕ್ತಿ ಕೂಡ ಹೌದು. ಸೊ ಈ ಒಂದು ನಿಟ್ಟಿನಲ್ಲಿ ಇವರು ಈ ತರ ಹೇಳಿಕೆ ನೀಡಿರೋದ್ರಿಂದ ಸಾಕಷ್ಟು ಒಂದ್ ಕಡೆ ಎಲ್ಲೊಂದ್ ಕಡೆ ಹೋಗುವಂತ ಒಂದು ಭಕ್ತರಿಗೂ ಕೂಡ ಎಲ್ಲೊಂದ್ ಕಡೆ ಆತಂಕ ಮೂಡುತ್ತೆ, ಏನಾದ್ರೂ ಘಟನೆ ನಡೀಬಹುದಾ, ಆ ಒಂದು ಮುನ್ಸೂಚನೆಯಿಂದಲೇ ಈ ಒಂದು ಹೇಳಿಕೆ ಕೊಟ್ರ ಅನ್ನುವಂಥದ್ದು ಕೆಲವೊಂದಿಷ್ಟು ಸಾಮಾನ್ಯವಾಗಿ ಆ ಪ್ರಶ್ನೆ ಮೂಡುತ್ತೆ. ಈ ಒಂದು ನಿಟ್ಟಿನಲ್ಲಿ ಇವರ ಒಂದು ಹೇಳಿಕೆ ಏನಿದೆ ಇದನ್ನೇ ಸರ್ಕಾರವು ಕೂಡ ಅದನ್ನ ಒಂದು ಪರಿಗಣನೆ ತೆಗೆದುಕೊಳ್ಳಬೇಕು. ಮತ್ತೆ ಇದಕ್ಕೆ ಇವರು ಕೂಡ ಅಂದ್ರೆ Congress ಪಕ್ಷದ ನಾಯಕರು BK Hariprasad ಅವರು ಕೂಡ ಇನ್ನೂ ಕೂಡ ಸ್ಪಷ್ಟನೆ ಕೊಡಬೇಕು ಅನ್ನುವಂಥದ್ದು ಕೂಡ ಸಾಕಷ್ಟು ರಾಜ್ಯ ರಾಜಕೀಯದಲ್ಲಿ ಒಂದಿಷ್ಟು ಒಂದು ಸಂಚಲನ ಕೂಡ ಮೂಡಿಸ್ತಾ ಇದೆ.
Yes, thank you Basavaraj Hoga ನಿಮ್ಮ ಕಂಪ್ಲೀಟ್ ಮಾಹಿತಿಗಾಗಿ.
Chandrakala.
ಒಟ್ಟಾರೆಯಾಗಿ ರಾಮ ಮಂದಿರ ಉದ್ಘಾಟನೆ ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಇದೊಂದು ರಾಜಕೀಯ ಕಾರ್ಯಕ್ರಮ ಆಗ್ತಾ ಇದೆ. ಧಾರ್ಮಿಕ ಕಾರ್ಯಕ್ರಮ ಆಗಿದ್ರೆ ನಾವೆಲ್ಲರೂ ಕೂಡ ಹೋಗ್ತಾ ಇದ್ವಿ ಅಲ್ಲ. ಧಾರ್ಮಿಕ ಕಾರ್ಯಕ್ರಮ ಆಗಿದ್ರೆ ಧಾರ್ಮಿಕ ಮುಖಂಡರು ಭಾಗಿ ಆಗ್ಬೇಕಾಗಿತ್ತು. ಶಂಕರಾಚಾರ್ಯರು ಮೂಲ ಗುರುಗಳು, ಅದೇ ರೀತಿ ಧರ್ಮಗುರುಗಳು ನಡೆಸ್ಕೊಟ್ಟಿದ್ರೆ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ತಾ ಇರ್ಲಿಲ್ಲ ಅನ್ನುವಂತ ನಿಟ್ಟಲ್ಲಿ BK Hariprasad ಅವರು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.